ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನಗೆ ಒಂದಲ್ಲ ಹಲವಾರು ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತದೆ. ಸೋಲುಗಳೂ ಸಹ ನಿನ್ನ ಯಶಸ್ಸಿನ ಮಾರ್ಗಕ್ಕೆ ನಿನ್ನನ್ನು ಕರೆದುಕೊಂಡು ಹೋಗುತ್ತವೆ. ಅದೇ ಸತ್ಯ. ದುಃಖವನ್ನು, ಬೇಸರವನ್ನು ದೂರ ಮಾಡು. ನಂಬಿಕೆಯನ್ನು ನೀನು ಬಿಡಬೇಡ. ನಿನಗೆ ಪ್ರೇರಣೆ ನೀಡುವ ಅಭ್ಯಾಸವನ್ನು ದಿನವೂ ಮಾಡು. ನಿನಗೆ ಪ್ರೇರಣೆಯನ್ನು ನೀಡುವ ಜನರೊಡನೆ ನಿನ್ನ ಸಂಬಂಧವಿದ್ದರೆ ಅವರ ಸಕಾರಾತ್ಮಕತೆ ನಿನಗೆ ಶಕ್ತಿಯನ್ನು ನೀಡುತ್ತದೆ. ಕಾರಣವಿಲ್ಲದೆ ಯಾರೂ ನಿನ್ನ ಸಂಪರ್ಕಕ್ಕೆ ಬರುವುದಿಲ್ಲ. ನಿನ್ನಂಥ ಒಳ್ಳೆಯ ಮನಸ್ಸಿನ ವ್ಯಕ್ತಿಗಳೊಡನೆ ನಿನ್ನ ಸಂಪರ್ಕವಿರುತ್ತದೆ. ನಿನ್ನ ಬೆಳವಣಿಗೆಗೆ ಅವಕಾಶ ಉಂಟಾಗುತ್ತದೆ. ನಿನ್ನ ಅದೃಷ್ಟ ನಿನ್ನ ಹತ್ತಿರವೇ ಇರುತ್ತದೆ. ನಾನು ನಡೆಸುವ ಲೀಲೆ ನಿನಗೆ ಅರ್ಥವಾಗದಿದ್ದರೂ ನಿನ್ನ ಜೀವನಕ್ಕೆ, ನಿನ್ನ ಜನ್ಮಕ್ಕೆ, ನಿನ್ನ ಆತ್ಮಕ್ಕೆ ಬೆಳಕನ್ನೇ ತರುತ್ತದೆ. ಒಬ್ಬರಲ್ಲ, ಹಲವಾರು ಗುರುಗಳು ನಿನ್ನ ಬಳಿ ಬರುವ ಸಮಯವಿದು. ನಿನ್ನ ಇಚ್ಛೆಯಂತೆಯೇ ನಿನ್ನ ಜೀವನದಲ್ಲಿ ನೀನು ಬಯಸುವ ಸುಖ, ಶಾಂತಿ, ವೈಭವ ಇರುತ್ತದೆ. ನಿನಗೆ ನಿನ್ನ ಸಮಸ್ಯೆಗಳ ಪರಿಹಾರ ಶೀಘ್ರದಲ್ಲೇ ದೊರಕುತ್ತದೆ. ನನ್ನ ಮಗುವೇ, ನಿನಗೆ ಆಶ್ಚರ್ಯವಾಗುವಷ್ಟು ಪವಾಡಗಳನ್ನು ನಾನು ನಡೆಸುತ್ತೇನೆ. ನಿನ್ನ ಕಣ್ಣೀರು ಸಂತೋಷದ ಕಣ್ಣೀರಾಗುತ್ತದೆ. ಇದು ನಿನ್ನ ಸಾಯಿಯ ಭರವಸೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.